ಕೋಮಾರಿಗೌಡ ಡಿ ಅಂತೇಳಿ. ನಾವು ಇದೇ ಚನ್ನಪಟ್ಟಣ ತಾಲೂಕು ಆರೋಕೊಪ್ಪ ಗ್ರಾಮದ ವಾಸಿ ನಮ್ಮದು. ಈಗ ಹಾಲಿ ಬೆಂಗಳೂರಲ್ಲಿದ್ದೀನಿ. 1971ರಲ್ಲಿ ಜನರಲ್ ಕ್ಯಾಟಗರಿ ಎಲ್ಲ ಗ್ರ್ಯಾಂಟ್ಗೆ, ಲ್ಯಾಂಡ್ ಗ್ರ್ಯಾಂಟ್ಗೆ ಅಪ್ಲೈ ಮಾಡ್ತಾಯಿರೋ ನಾನು ಅರ್ಜಿ ಹಾಕಿದ್ದೆ. ಏಪ್ರಿಲ್ 2000 ಇದು 1971ನಲ್ಲಿ ನನಗೆ ಕನ್ಮಂಡ್ರ ಗ್ರಾಮ ಸರ್ವೆ ನಂಬರ್ 148ರಲ್ಲಿ 9 ಎಕರೆ 36 ಗುಂಟೆ ಬೇರೆಯವ್ರ ಜೊತೆಯಲ್ಲಿ ನನಗೂ ಗ್ರ್ಯಾಂಟ್ ಆಗಿತ್ತು. 1972ನಲ್ಲಿ ಕೋಡ್ ಆಯಿತು, ದುರಸ್ತಾಗಿ ಬೌಂಡ್ರಿ ಫಿಕ್ಸ್ ಮಾಡಿ 255 ಅಂತೇಳಿ ಸರ್ವೆ ನಂಬರ್ ಕೊಟ್ಟರು. ಆವತ್ತಿನಿಂದ ಇಲ್ಲಿವರೆಗೂ ಪಾಣಿ ನನ್ನ ಹೆಸರಲ್ಲೇ ಬರ್ತಾ ಇದೆ. ಎಲ್ಲ ನಾನೇ ಅನುಭವದಲ್ಲಿ ಇದ್ದೀನಿ ಜಮೀನಲ್ಲಿ. 1988ರಲ್ಲಿ ಮಾವಿನ ಸಸಿ ನೆಡೋಕೆ ಹೋದಾಗ ಪಕ್ಕದ ವೀರಾಮು ಅನ್ನೋರಿಗೆ ಹೇಳ್ಬಿಡ್ತೀನಿ. ವೀರಾಮು ಅನ್ನೋರು ಎಕ್ಸ್ ಮಿಲಿಟ್ರಿ ಮ್ಯಾನು. ಅವರು 1974ರಲ್ಲಿ ರಿಟೈರ್ಡ್ ಆಗಿ ಆಮೇಲೆ 78 79ವರೆಗೂ ಚನ್ನಪಟ್ಟಣ ಸನ್ ಮಿಲ್ಸಲ್ಲಿ ವಾಚ್ಮ್ಯಾನ್ ಆಗಿದ್ದರು. ಎಕ್ಸ್ ಮಿಲಿಟ್ರಿ ಕೋಟಾದಲ್ಲಿ ಅಪ್ಲೈ ಮಾಡ್ಕೊಂಡ್ಮೇಲೆ ಅವ್ರಿಗೆ 15/10/1918ನಲ್ಲಿ 15/10/1918ನಲ್ಲಿ 4 ಎಕರೆ ಮಿಲಿಟ್ರಿ ಕೋಟಾದಲ್ಲಿ ಇದೇ ಸರ್ವೆ ನಂಬರ್ 148ರಲ್ಲಿ ಗ್ರ್ಯಾಂಟ್ ಆಯಿತು. ದುರಸ್ತಾಗಿರಲಿಲ್ಲ, ಗ್ರ್ಯಾಂಟ್ ಆಗಿತ್ತು. 148 measures 475 acres ಗೋಮಳ. ಅದರಲ್ಲಿ ಅದು 57 ಜನ 60 ಜನಕ್ಕೆ ಆಗಿತ್ತು. ಹೀಗೆ ಇರಬೇಕಾದ್ರೆ ನಾನು ವ್ಯವಸಾಯ ಮಾಡಿಕೊಂಡು ಪ್ರತಿ ವರ್ಷ ಹೋದಾಗಲೆಲ್ಲ ಈ ವೀರಾಮ ಅನ್ನೋರು ನನ್ನ ಪಕ್ಕದಲ್ಲೇ ಇದ್ದಿದ್ದರಿಂದ ಗಲಾಟೆ ಮಾಡ್ತಾಯಿದ್ರು. ಗಲಾಟೆ ಮಾಡಿ ನ್ಯಾಯ ಪಂಚಾಯತಿಯವರು ಎಲ್ಲ ಬಗ್ತಾ ಇರಲಿಲ್ಲ. ಗಲಾಟೆ ಹೋದಾಗಲೆಲ್ಲ ಆಳುಗಳು ಕದರ್ಸೋದು, ನಾನು ಎಕ್ಸ್ ಮಿಲಿಟ್ರಿ ಮ್ಯಾನ್ ಅಂತ ಎದುರಿಸೋದು, ಗಲಾಟೆ ಮಾಡಿ ಕಳಿಸ್ತಾಯಿದ್ರು. ಆವಾಗ ಹಿರಿಯವರೆಲ್ಲ ಅಕ್ಕಪಕ್ಕದೂರವರೆಲ್ಲ ಇವನೇನು ಬಗ್ಗಲ್ಲ, ಎಕ್ಸೈಸ್ ಮಾತಿಸ್ತಿರೋ ಮಿಲಿಟ್ರಿ ಅಂತಾನೆ, ಅವನ ಹತ್ರ ಏನೂ ಇಲ್ಲ ಡಾಕ್ಯುಮೆಂಟು, ಅವ್ನು 4 ಎಕರೆ ನಾವೇನು ಡಿನೇ ಮಾಡಲ್ಲ, ಸೂಟ್ ಫೈಲ್ ಮಾಡಿ ಅಂತ ನನಗೆ ಅಡ್ವೈಸ್ ಮಾಡಿದ್ರು. ನಾನು ಚನ್ನಪಟ್ಟಣ ಸಿವಿಲ್ ಇದು ಮುನ್ಸಿಪಲ್ ಕೋರ್ಟಲ್ಲಿ ಸೂಟ್ ಫೈಲ್ ಮಾಡಿದೆ. ಸೂಟ್ ಫೈಲ್ ಮಾಡಿ ಅವ್ನು ಕಂಟೆಸ್ಟ್ ಮಾಡಿದೆ. ಗಂಡ ಹೆಂಡತಿ ಇಬ್ಬರನ್ನು ಪಾರ್ಟಿ ಮಾಡಿದ್ದೆ, ವೆಂಕಟಮ್ಮ ವೀರಾಮು ಅಂತ. ಸೂಟ್ ಕಂಟೆಸ್ಟ್ ಮಾಡಿ ನನ್ನ ಪರವಾಗಿ title permanent injunction declaration of title ನನ್ನ ಪರವಾಗಿ ಆಯಿತು. ಅದನ್ನು ರಾಮನಗರ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಆ ಕೇಸ್ ನಂಬರು ಡೇಟಲ್ಲಿ ತಮಗೆ ಕೊಡ್ತೀವಿ, ಎಲ್ಲ ಇದೆ, ಪ್ರತಿಯೊಂದು ಡೇಟು ಯಾವತ್ತು ಆರ್ಡರ್ ಆಯಿತು, ಏನಾಯಿತು, ಪಾಣಿ ಪ್ರತಿಯೊಂದು ಕೊಡ್ತೀವಿ. ಆ ಚನ್ನಪಟ್ಟಣ ಪರ್ಮನೆಂಟ್ ಇಂಜೆಕ್ಷನ್ ಡಿಗ್ರಿನ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಚಾಲೆಂಜ್ ಮಾಡಿದೆ. ಕಂಟೆಸ್ಟ್ ಮಾಡಿ ಚಾಲೆಂಜ್ ಮಾಡಿ ಅದು ಚನ್ನಪಟ್ಟಣದಲ್ಲಿ ಮಾಡಿದ್ದು ಕರೆಕ್ಟ್ ಇದೆ ಅಂತೇಳಿ ಅವನ ಅಪೀಲ್ ಡಿಸ್ಮಿಸ್ ಆಯಿತು.
ಡಿಸ್ಮಿಸ್ ಆದಮೇಲೆ ಹೈಕೋರ್ಟ್ಗೆ RSA 819 of 13 RSA second appeal ಹೋದ ಹೈಕೋರ್ಟ್ಗೆ. ಹೈಕೋರ್ಟಲ್ಲಿ ಎಲ್ಲ ಡಾಡ್ಜ್ ಮಾಡಿ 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 ಅಡ್ಜರ್ನ್ಮೆಂಟ್ ತಗೊಂಡು 98 ಅಡ್ಜರ್ನ್ಮೆಂಟ್, 198 ಅಡ್ಜರ್ನ್ಮೆಂಟ್ ತಗೊಂಡು ಸುಧೀನ್ ರಾವ್ ಜಡ್ಜ್ ಬಂದಾಗ ಇಷ್ಟು ಡಿಲೇ ಆಗಿದೆ ಅಂತೇಳಿ 2021 23/6/21ರಲ್ಲಿ ಅವರ ಅಪೀಲ್ ಡಿಸ್ಮಿಸ್ ಆಯಿತು. ಸೊ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಡಿಸ್ಮಿಸ್ ಆಯಿತು, ಹೈಕೋರ್ಟಲ್ಲಿ ಡಿಸ್ಮಿಸ್ ಆಯಿತು. ಡಿಸ್ಮಿಸ್ ಆದಮೇಲೆ ಅಲ್ಲಿಗೆ ನಿಲ್ಲಿಸಿಲ್ಲ. ಈ RSA judgement ಸರಿಗಿಲ್ಲ, ರಿವ್ಯೂ ಮಾಡಿ ಅಂತೇಳಿ RP ಆಗ್ತಾ ಅದೇ ಹೈಕೋರ್ಟಲ್ಲಿ review petition review 407 of 2022 ಆ ರಿವ್ಯೂ ಪೆಟಿಷನ್ ಕೂಡ ಡಿಸ್ಮಿಸ್ ಆಯಿತು. ರಿವ್ಯೂ ಪೆಟಿಷನ್ ಡಿಸ್ಮಿಸ್ ಆದಮೇಲೆ ಸುಪ್ರೀಂ ಕೋರ್ಟ್ಗೆ SLP ಹೋದ. SLP ಹೋದಾಗ SLP ಕೂಡ ಡಿಸ್ಮಿಸ್ ಆಗಿ ನನ್ನ ಇಷ್ಟು ಆಗಿದೆ ಸ್ಟೇಜು. ಈಗ ಎಲ್ಲ ಕೋರ್ಟಲ್ಲೂ ಡಿಸ್ಮಿಸ್ ಆಗಿ ಅವನ್ನ 4 ಎಕರೆಗೆ ನಾವು ಯಾವತ್ತೂ ಡೇ ಒನ್ನಿಂದ ಅಬ್ಜೆಕ್ಟ್ ಮಾಡ್ದೋರಲ್ಲ. ಈ 7 4 ಏಕರ್ಸ್ ನಮ್ಮದು 96 ಅದು 72ನಲ್ಲಿ boundary fix, east west north south ಅಂತೇಳಿ ಬೌಂಡ್ರಿ ಫಿಕ್ಸ್ ಆಗಿದೆ 72ನಲ್ಲಿ. ಅದು ಆ್ಯಸ್ it is ಈಗ ಅಲ್ಲಿದೆ. ಅವನು ಈ 287 ವೆಸ್ಟರ್ನ್ ಸೈಡ್ಗೆ ಅನದರ್ 7 ಏಕರ್ಸ್ ಗೌರ್ಮೆಂಟ್ ಗೋಮಾಳ ಯಾರಿಗೂ ಅನ್ಅಲಾಟೆಡ್ ಇನ್ನೂ ಇದೆ, ಅದರಲ್ಲೂ ಅವನೇ ಇದ್ದಾನೆ. ನಂದರಲ್ಲಿ ನಾನೇ ಇದ್ದೀನಿ ಅಂತ ಹೇಳ್ಕೊಳ್ತಾರೆ. ಹೋದವ್ರಿಗೆಲ್ಲ ಗಲಾಟೆ ಮಾಡ್ತಾನೆ. ಒಟ್ಟು 21 ಏಕರ್ಸಲ್ಲಿ ಪೊಸಿಷನ್ ಇದೆ. It's having rights 4 acres. 4 ಏಕರ್ಸಲ್ಲಿ ಏನಾಗಿದೆ ಸರ್, ಕೋರ್ಟ್ಗೆ ಅವ್ರ ತಾಯಿ ಬದುಕಿದ್ದಂಗೆ 2002ನಲ್ಲಿ ವೀರಾಮು ಡೈಡ್, 2014ರಲ್ಲಿ ಅವ್ರ ಅಮ್ಮ ಸತ್ತೋರು ವೆಂಕಟಮ್ಮ. ಅವ್ರು ಬದುಕಿದ್ದಂಗೆ ಈ ನನ್ನ 4 ಎಕರೆಗೆ ಈ ನನ್ನ 4 ಮಕ್ಕಳು ಹಕ್ಕುದಾರರು ಅಂತ ಟೈಟ್ಲು LRಸನ್ನು ಕೋರ್ಟಲ್ಲಿ ತಂದುಬಿಟ್ಟಿದ್ದಾರೆ. ಶಿವಕುಮಾರು, ಕಾಂತರಾಜು, ಸುಂದರಮ್ಮ, ಇನ್ನೊಬ್ಬ ಜಯಶ್ರೀ ಈ ಥರ 4 ಜನ ಇದಕ್ಕೆ ಹಕ್ಕುದಾರರು ಅಂತ ತಂದಿದ್ದಾರೆ. ಅವ್ರ ತಾಯಿ ಸತ್ತು 14 ಇಯರ್ಸ್ 13 ಇಯರ್ಸ್ ಆಯಿತು. ಇಲ್ಲಿವರೆಗೆ ತಹಸೀಲ್ದಾರರಿಗೆ ಆ ಪಾಣಿನ ನಮ್ಮ ಹೆಸರು ಮಾಡಿಕೊಡಿ ಅಂತ ಅವ್ರಿಗೆ ಅಪ್ಲೈ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದರೆ ಅವ್ರು 4 ಜನದ ಹೆಸರು ಬರ್ತದೆ, ಇವನು ಬರಲ್ಲ, ಕಾಂತಂದು ಹೀರೋಶಿಪ್ ವರ್ಷಿಪ್ ಬರಲ್ಲ, ಅವನು ರೋಡಿಸಮ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಅವ್ರ ಖಾತಾ ಅದು ಪಾಣಿ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿಲ್ಲ, ಇಲ್ಲಿವರೆಗೂ ಅಪ್ಲೈ ಮಾಡಿಲ್ಲ. ಏನಂದರೆ ಎಲ್ಲ ಉಡಾಫೆ ಮಾಡಿಕೊಂಡು ಯಾವ ಕೋರ್ಟ್ಗೂ ಬೆಲೆ ಕೊಡ್ತೇನೆ, ಯಾವ ಇದಕ್ಕೂ ಕೊಡ್ತೇನೆ. ನಾನು ಎಷ್ಟೋ ಸಾರಿ ಪೊಲೀಸ್ಗೆ ಅಪ್ರೋಚ್ ಮಾಡಿದ್ದೀನಿ. ನಾಳೆ ಅವ್ರೇನು ಮಾಡ್ತಾರೆ, ಅವನ ಮೇಲೆ ಒಂದು FIR ಹಾಕ್ತಾರೆ, ನನ್ನ ಮೇಲೆ ಒಂದು FIR ಹಾಕ್ತಾರೆ, ಇದು ಸಿವಿಲ್ ಡಿಸ್ಪ್ಯೂಟ್ ಹೋಗ್ರಿ ಅಂತ ಎಸ್ಕೇಪ್ ಆಗ್ಬಿಡ್ತಾರೆ. ಅದು ನಡ್ಕೊಂಡೇ ಬರ್ತಾಯಿದೆ. ಈಗ ಅಲ್ಟಿಮೇಟಾಗಿ ಯಾವ ಕೋರ್ಟಲ್ಲಿ ಎಲ್ಲ ಕೋರ್ಟಲ್ಲೂ ಡಿಸೈಡ್ ಆಗಿದೆ, ಯಾವ ಕೋರ್ಟಲ್ಲೂ ಅಂತಿಮವಾಗಿ ತೀರ್ಮಾನ ಆಗಿದೆ. ಕೋರ್ಟ್ ಬೆಲೆಗೆ ಆದೇಶ ಕೊಡದೇನೆ ಈಗಲೂ ಕೂಡ ಗೂಂಡಾಗಿರಿ ಮಾಡ್ತಾಯಿದ್ದಾರೆ.
ಗೂಂಡಾಗಿರಿ ಮಾಡೋದು, ರೌಡಿಸಮ್ ಮಾಡೋದು, ಹೋದ ಆಳುಗಳೆಲ್ಲ ಎದುರಿಸೋದು, ಹೊಡೆಯೋದು, ಬಡಿಯೋದು. ಈಗ ನಮ್ಮ ಸೈಟಲ್ಲಿ ಮನೆಯನ್ನು ಹೊಡೆದಾಕ್ಬಿಟ್ಟು ಕುಮಾರಿಗೌಡನ ಹೊಡೆದಾಕಿದ್ದೇನೆ ಅಂತ ಕಂಪ್ಲೇಂಟ್ ಕೊಡೋದು, ಈ ಥರ ಮಾಡ್ಕೊ ಬರ್ತಾ ಇದೆ. ನಾವು ಪೊಲೀಸ್ನವ್ರಿಗೆ, SPಗೆ, USPಗೆ ಎಲ್ಲರಿಗೂ ಅಪೀಲ್ ಮಾಡಾಯಿತು. ಈಗ ಕೊನೆಗೆ ಎಲ್ಲೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅಲ್ಟಿಮೇಟಾಗಿ ಈ 35 ವರ್ಷದಿಂದ ಆಡಿರೋ ವ್ಯಾಜ್ಯನ ಉಳಿಸ್ಕೋಬೇಕು, ಆಸ್ತಿನ ಉಳಿಸ್ಕೋಬೇಕು ಅಂತ ಅಲ್ಟಿಮೇಟಾಗಿ ತಮ್ಮನ್ನು ಕರೆದು ಈ ಮೂಲಕ ನನಗೆ ನ್ಯಾಯ ಸಿಗಲಿಲ್ಲ ಅಂದರೆ ಅಂತಿಮವಾಗಿ ನಾವು ಅದೇ ಜಾಗದಲ್ಲಿ ಪ್ರಾಣ ಬಿಡೋಕ್ಕೂ ತಯಾರಾಗಿ ನಾನು ನಿಮ್ಗೆ ಈ ಇಷ್ಟು ವ್ಯವಹಾರ ಮಾಡಿ ನಾನು ನ್ಯಾಯ ನನ್ನ ಅವ್ನು ಹೇಳ್ತಾನೆ ಓಪನ್ ಆಗಿ, ನಾನು ಎದುರುಗಡೆ ಹೇಳ್ತೇನೆ, ಯಾವನೋ ಜಡ್ಜ್ ಹೇಳ್ಬಿಟ್ಟ ಅಂದ್ಬಿಟ್ಟು ಜಮೀ ಅವ್ನಿಗೆ ಎದುರ್ಕೋಕ್ಕಾಗ್ತದೇನ್ರಿ ಅಂತ ಹೇಳ್ತಾನೆ. ನಾನು ಎದುರುಗಡೆ ಹೇಳ್ತಾನೆ. ಜಡ್ಜ್ಗೆ ಗೊತ್ತಿಲ್ಲ, ಅವನೇನೋ ಬರೆದ್ಬಿಟ್ಟ ಅಂದ್ಬಿಟ್ಟು ಅದನ್ನು ಆರ್ಡರ್ ಮಾಡೋಕ್ಕಾಗುತ್ತೆ ನಾವು ಅಂತ ಹೇಳ್ತಾನೆ. ಆ ಥರ ಇದೆ ಸರ್ ನೋಡಿ.